ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಪಿ ಎಲ್ ಡಿ ಬ್ಯಾಂಕ್ ಹಾಗೂ ರೈತರ ಸೇವಾ ಸಹಕಾರಿ ಸಂಘಗಳಿಗೆ ಅವಿರೋಧವಾಗಿ ಆಯ್ಕೆಯಾದ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭ. ಇಂದು ಪಟ್ಟಣದ ಶ್ರೀ ಗಣೇಶ್ ಕಲ್ಯಾಣ ಮಂಟಪದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್ ಅವರ ನೇತೃತ್ವದಲ್ಲಿ ಸ್ಥಳೀಯ ಪಿ ಎಲ್ ಡಿ ಬ್ಯಾಂಕ್ ಹಾಗೂ ರೈತರ ಸೇವಾ ಸಹಕಾರಿ ಸಂಘಗಳಿಗೆ ಆಯ್ಕೆಯಾದ ಎಲ್ಲ ನಿರ್ದೇಶಕರುಗಳಿಗೆ Haliyal ತಾಲೂಕಾ ಮಂಡಲ್ ಬಿಜೆಪಿ ಪಕ್ಷದ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿ ಎಲ್ಲ ನಿರ್ದೇಶಕರುಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ ಎಲ್ ಘೋಟ್ನೇಕರ್, ನಾವು ರೈತರಿಗೆ ಮಾಡಿದ ಸಹಾಯ ಹಾಗೂ ಅವರ ಅಭಿವೃದ್ಧಿಗೆ ಬೇಕಾದ ಎಲ್ಲ ಅನುಕೂಲತೆಗಳನ್ನು ನಮ್ಮ ಸೊಸೈಟಿಯಿಂದ ಮಾಡಿದ ಪರಿಣಾಮ ಹಾಗೂ ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿ ನೋಡಿ ಇಂದು ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಮನ್ನಣೆ ನೀಡಿದ್ದಾರೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸುನಿಲ್ ಹೆಗಡೆ, ನಮ್ಮ ಪಕ್ಷದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ, ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾಜಿ ನರ್ಸಾನಿ, ತಾಲೂಕಾ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬಳೆ, ಮುಖಂಡರಾದ ಶ್ರೀನಿವಾಸ್ ಘೋಟ್ನೇಕರ್, ತಾಲೂಕಾ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಸುನಿಲ್ ಹೆಗಡೆ ಮತ್ತು ನಾವು ಕೂಡಿ ಎಲ್ಲ ಕಡೆ ಅಡ್ಡಾಡೇವೆ. ವಾತಾವರಣ ಎಲ್ಲ ಬಿ ಜೆ ಪಿ ಕಡೆನೇ ಐತಿ. ಯಾಕಂತ ಹೇಳಿದ್ರೆ ನಾವು ರೈತರಿಗೆ ಕೊಟ್ಟಂಥ ಸವಲತ್ತು, ಈ ಕೊಟ್ಟಿಗೆ ಮನೆ ಆಗಲಿ, ತಂತಿ ಬೆಲೆ ಆಗಲಿ, ಕಬ್ಬಿನ ಇದಕ್ಕೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ, ಭತ್ತಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ, ಇದು ಬೆಳೆ ಸಾಲ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ನಿಂದ ನಾವೆಲ್ಲ ಎಲ್ಲ ರೈತರಿಗೆ, ಆ ಯಾ ಇವ ರೈತ ಬಿ ಜೆ ಪಿ, ಇವ ಕಾಂಗ್ರೆಸ್, ಇವ ಜೆ ಡಿ ಎಸ್ ಅಂತ ಏನೂ ತಿಳಿದ ಎಲ್ಲ ರೈತರಿಗೆ ನಾವು ಸಹಾಯ ಮಾಡಿದೆವು. ಇವತ್ತು ಸರ್ಕಾರ ಸಹಾಯ ಮಾಡದೇ ಇದ್ರೂ ಸಹ ನಮ್ಮ ಸೊಸೈಟಿಯಿಂದ ಭಾಳಷ್ಟು ರೈತರು ನಮ್ಮ ಸೊಸೈಟಿ ಮೇಲೆ ಡಿಪೆಂಡ್ ಅದಾವ. ಆದ್ದರಿಂದ ಅವರಿಗೆ ಸರಿಯಾದ ಸಮದ ಸಮಯದಲ್ಲಿ ಸಾಲ ಸೌಲಭ್ಯ ಒದಗಿಸಿ ಕೊಡುವಂಥದ್ದು ಸೊಸೈಟಿಯಿಂದ. ಆದ್ದರಿಂದ ಸೊಸೈಟಿಗಳು ಇವತ್ತು ನಮ್ಮ ಮೇಲೆ ಭಾಳ ಭಾಳ ಭರವಸೆ ಇಟ್ಟಾರೆ. ಮತ್ತು ಮೋದಿಯವರು ಮಾಡಿದಂಥ ಕಾರ್ಯ ಇಡೀ ಜಗತ್ತಿಗೆ ಗುರ್ತೈತಿ. ಮತ್ತು ನಾವು ಮೋದಿಯವರು ಮತ್ತು ಎಲ್ಲ ಬಿ ಜೆ ಪಿ ಪಕ್ಷದ ಏನೋ ಒಂದು ಇದೈತಿ, ಕಾರ್ಯ ಮಾಡುವಂಥ ಇದೈತಿ, ಅದರ ನೋಡಿ ನಾನು ಬಿ ಜೆ ಪಿ ಪಕ್ಷಕ್ಕೆ ಜಾಯಿನ್ ಆಗಿದ್ದೇನೆ. ಇನ್ನು ಮುಂದೆ ನಾವೆಲ್ಲ ಬರುವಂಥ ಪಂಚಾಯತಿಯಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಗಳನ್ನು ಖಂಡಿತವಾಗಿ ಆರಿಸ್ತೇವೆ. ಈಗಾಗ ಹಿಂದೆ ಎಲ್ಲ ಕಾಂಗ್ರೆಸ್ಸದ ಜಿಲ್ಲಾ ಪರಿಷತ್ ಮೆಂಬರ್ ಆರಿಸ್ಬರ್ತೇವೆ. ಈಗ ಹಂಗಲ್ಲ, ಕಾಂಗ್ರೆಸ್ ಪಕ್ಷದ ಬ- ಅಭ್ಯರ್ಥಿಗಳನ್ನು ಸೋಲಿಸುವಂಥ ಶಕ್ತಿ ನಮ್ಮ ಇಬ್ಬರಲ್ಲಿ ಐತಿ. ನಾವಿಬ್ಬರಿಗೆ ಕೂಡಿ ಈ ಒಂದು ಕಾಂಗ್ರೆಸ್ ಇದು ಜಿಲ್ಲಾ ಪರಿಷತ್ತನ್ನು ಸಹ ನಾವು ಅದ ಅಲ್ಲೇ ನಮ್ಮೆಲ್ಲ ಅಭ್ಯರ್ಥಿಗಳು ಆರಿಸಿ ಬರುವಂತೆ ನಾವು ದುಡಿತೇವೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಹಳಿಯಾಳದಲ್ಲಿ ಸಹಕಾರಿ ಸಂಸ್ಥೆಗಳ ಚುನಾವಣೆ ನಡೀತಾ ಇದೆ. ಹನ್ನೊಂದು ಸೊಸೈಟಿಗಳು ಮತ್ತು ಒಂದು ಪಿ ಎಲ್ ಡಿ ಬ್ಯಾಂಕ್ ಇದ್ದಿತ್ತು. ಭಾರತೀಯ ಜನತಾ ಪಕ್ಷದ ಬೆಂಬಲಿತರು ಐದು ಜನ ಅವಿರೋಧ ಆಯ್ಕೆಯಾಗಿದ್ದಾರೆ. ದಾಂಡೇಲಿಯಿಂದ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಸೊಸೈಟಿಗೆ ಆರು ಜನ ಆಯ್ಕೆಯಾಗಿದ್ದಾರೆ. ಕಾವಲ್ವಾಡ್ ಸೊಸೈಟಿಯಿಂದ ಸಕ್ಕರ್ಕೊಪ್ಪ ವಾರ್ಡ್ನಿಂದ ಎರಡು ಜನ ಬಿಜೆಪಿ ಬೆಂಬಲಿತರು ಅವಿರೋಧ ಆಯ್ಕೆಯಾಗಿದ್ದಾರೆ. ಬೆಳವಡಿಗೆ ಸೊಸೈಟಿಯಲ್ಲಿ ಒಂದು ಮಹಿಳಾ ಎಸ್ ಸಿ ಕ್ಯಾಂಡಿಡೇಟ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಹಳಿಯಾಳದ ಆರ್ ಎಸ್ ಎಸ್ ಸೊಸೈಟಿಯಲ್ಲಿ ಸನ್ಮಾನ್ಯ ಘೋಟ್ನೇಕರ್ ಅವರ ನೇತೃತ್ವದಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ಸಾಲಗಾರರ ಅಲ್ಲ ಕ್ಷೇತ್ರದಿಂದ ಉದಯ್ ಜಾಧವ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಷ್ಟು ಜನ ಈಗಾಗಲೇ ಭಾರತೀಯ ಬೆಂಬ ಬಿಜೆಪಿ ಬೆಂಬಲಿತರಾಗಿ ಆಯ್ಕೆಯಾಗಿದ್ದಾರೆ. ನನಗನ್ನಿಸ್ತದೆ, ಹನ್ನೊಂದು ಸೊಸೈಟಿಯಲ್ಲಿ ಹೆಚ್ಚು ಕಡಿಮೆ ಆರರಿಂದ ಏಳು ಸೊಸೈಟಿ ನಾವೆಲ್ಲ ಬಿಜೆಪಿ ಬೆಂಬಲಿತರು ಅವಿರೋಧವಾಗಿ ಆಯ್ಕೆಯಾಗುವಂಥ ಸನ್ನಿವೇಶ ಇತ್ತು, ಇನ್ಕ್ಲೂಡಿಂಗ್ ಹಳಿಯಾಳ. ಕಾಂಗ್ರೆಸ್ ಪಕ್ಷದವರಿಗೆ ಅಭ್ಯರ್ಥಿಗಳೇ ಸಿಗ್ತಾ ಇರಲಿಲ್ಲ. ಅವ್ರು ಈ ಚುನಾವಣೆಯಲ್ಲಿ ನಿಲ್ಲುವಂಥ ಅಭ್ಯರ್ಥಿಗೆ ಕೇವಲ ಇಲೆಕ್ಷನ್ ನಿಲ್ಲಬೇಕು ಅಂತೇಳಿ ದುಡ್ಡನ್ನು ಕೊಡುವುದರ ಮೂಲಕ ಬೈ ಫೋರ್ಸ್ ಆಗಿ ಇಲೆಕ್ಷನ್ ನಿಲ್ಲಿಸಿದ್ದಾರೆ. ಇಲ್ಲಾಂದ್ರೆ ಅವರು ಚುನಾವಣೆಯಲ್ಲಿ ಬಿ ಜೆ ಪಿ ಬೆಂಬಲಿ ಆರರಿಂದ ಏಳು ಸೊಸೈಟಿ ಬರುವಂಥ ಈಗಾಗಲೇ ನಮ್ಗೆ ಅವಶ್ಯ ಇದ್ದಿತ್ತು. ಆದರೆ ಇವತ್ತಿನ ದಿನ ಸೊಸೈಟಿ ಚುನಾವಣೆ ಮಟ್ಟಿಗೆ ಹೇಳುವುದಾದರೆ ಹನ್ನೊಂದು ಸೊಸೈಟಿಗಳ ಚುನಾವಣೆ ನಡೀತಾ ಇದೆ. ಈಗಾಗಲೇ ನಾವು ಘೋಟ್ನೇಕರ್ ಸಾವ್ಕಾರ್ ಹಳ್ಳಿಯಲ್ಲಿ ತಿರುಗಿದ ಲೆಕ್ಕ ನೋಡಿದರೆ ಹತ್ತಕ್ಕೂ ಹೆಚ್ಚಿನ ಸೊಸೈಟಿಗಳು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಸೊಸೈಟಿಗಳು ಬರ್ತಾವೆ. ಹಳಿಯಾಳದ ಸೊಸೈಟಿನೂ ಸಹ ಹನ್ನೆರಡಕ್ಕೆ ಹನ್ನೆರಡು ಸೀಟುಗಳು, ಈಗ ಒಂದು ಅವಿರೋಧ ಆಗಿದೆ, ಉಳಿದಂಥ ಹನ್ನೊಂದಕ್ಕೆ ಹನ್ನೊಂದು ನಮ್ದು ಸೀಟ್ಗಳು ಬರ್ತಾವೆ ಅಂತ ಹೇಳಿ ನಾವು.